ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮಾರ್ನಿಂಗ್ ಮಳೆಗಾಲದಲ್ಲಿ ಈ ಥರ ಬಿಸಿನೀರನ್ನ ಹೋಗಿ ನೋಡ್ತಾ ಇದ್ದರೆ ಒಂಥರ ಖುಷಿ ಆಗುತ್ತೆ. ಸೊ ಮಕ್ಕಳು ಸ್ಕೂಲಿಗೆ ಹೊರಟಿದ್ರು. ಇವಳಿಗೆ ಟೂ ಡೇಸ್ ಬ್ಯಾಕ್ ಸ್ವಲ್ಪ ಶೀತ ಆಗಿತ್ತು. ಸೊ ಹಾಗಾಗಿ ಸಿರಪ್ ಸ್ಕೂಲಿಗೆ ಕೊಡ್ತೀನಿ ಅಂದರೆ ಮಾತ್ರ ಸ್ಕೂಲಿಗೆ ಹೋಗ್ತಾಳೆ. ಇಲ್ಲ ಒಂದೊಂದು ರೀಸನ್ ನಾವು ಈ ಥರ ಸಣ್ಣ ಸಣ್ಣದೇನಾದರೂ ಹುಷಾರಿಲ್ಲ ಅಂತ ಹೇಳಿ ಒಂದಿನ ಸ್ಕೂಲ್ ಬಿಡಿಸಿದ್ರೆ ಸೊ ಡೈಲಿ ಒಂದೊಂದು ನೆಪ ಮಾಡಿ ಸ್ಕೂಲ್ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಹಾಗಾಗಿ ಏನಾದರೂ ಹುಷಾರಿಲ್ಲ ಅಂತಂದರೆ ಒಂದು ಎರಡು ದಿನ ಮಾತ್ರ ಸ್ಕೂಲ್ ಬಿಡಿಸೋದು, ಇಲ್ಲಾಂದರೆ ಬಿಡ್ಸೋಕೆ ಹೋಗೋದಿಲ್ಲ. ಇನ್ನು ಅವರು ಹೋದ ತಕ್ಷಣ ಇವರಿಬ್ಬರದು ಸ್ಟಾರ್ಟ್ ಆಗುತ್ತೆ. ಸೊ ಹಿಂದೆ ಮುಂದೆ ಹೋಗೋಕ್ಕೆ ಬಿಡೋದಿಲ್ಲ, ಓಡಾಡ್ತಾ ಇರ್ತಾರೆ ಹಿಂದೆ ಮುಂದೆ ತಿನ್ನಕ್ಕೆ ಹಾಕೋವರೆಗೂ. ಸೊ ಇವತ್ತು ಫಿಫ್ಟೀನ್ತ್ ಡೇ ವ್ರತ ಮಾಡ್ತಾ ಇದ್ದು. ಸೊ ಈ ಬ್ಲೌಸ್ ಬಂದು ಅಮ್ಮ ಮೊನ್ನೆ ನನಗೆ ರೆಡಿಮೇಡ್ ಬ್ಲೌಸು ನಾನು ಸರಿ ಆಗ್ತಾಯಿಲ್ಲ, ಸ್ವಲ್ಪ ಸರ್ಚ್ ಇದು ಮಾಡಿಕೊಡು ಅಂತ ಹೇಳಿದರು. ಬಟ್ ಅವ್ರು ನನಗೆ ಕೊಟ್ಟಿರುವಾಗ ನಾನು ಹಾಕ್ಕೊಂಡು ನೋಡಿದೆ, ನಿನಗೆ ಚೆನ್ನಾಗಿ ಕಾಣುತ್ತೆ ಹಾಕು ಅಂತ ಹೇಳಿದರು. ಬಟ್ ನನಗೆ ಬ್ಯಾಕ್ ತುಂಬ ಹೈ ಇದ್ರೆ ಆಗೋದಿಲ್ಲ. ಸೊ ಹಾಗಾಗಿ ಇದನ್ನು ನಾನು ಕಟ್ ಮಾಡಿ ಸ್ವಲ್ಪ ಡೀಪ್ ಮಾಡ್ತೀನಿ ಅಂತ ಹೇಳಿದೆ ಅಮ್ಮನಿಗೆ. ಬಟ್ ಇಷ್ಟು ದಿನ ಹಾಕ್ಕೊಳ್ಳೋವರೆಗೂ ಹಾಗೆ ಅನ್ನಿಸ್ತಾ ಇತ್ತು, ಹಾಕ್ಕೊಂಡು ನೋಡಿದಾಗೆಲ್ಲ ಹಾಗೆ ಅನ್ನಿಸ್ತಾ ಇತ್ತು. ಬಟ್ ಇವತ್ತು ಯಾಕೋ ಹಾಕ್ಕೊಂಡ್ಮೇಲೆ ಮೂಡ್ ಚೇಂಜ್ ಆಯಿತು, ಬೇಡ ಇರಲಿ ಅಂತ ಹೇಳಿ. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿ ಸೊ ಕಟ್ ಮಾಡೋದು ಬೇಡ, ಹಾಗೆ ಇರಲಿ ಅಂತ ಹಾಗೆ ಬಿಟ್ಟಿದ್ದೆ. ನಂಗೆ ಯಾಕೋ ತುಂಬ ಸಮಯ ಆಯಿತು, ನಾನು ಹೈ ನೆಕ್ ಹಾಕೋಕೆ ಹೋಗೋದಿಲ್ಲ ಜಾಸ್ತಿ, ಯಾವಾಗಲೂ ಡೀಪ್ ನೆಕ್ಕೆ ಹಾಕೋದು. ಯಾವುದೇ ಒಂದು ನಾವು ಡಿಸಿಷನ್ ತೊಗೋಬೇಕಾದ್ರೂ ಸಡನ್ನಾಗಿ ತೊಗೊಂಡ್ಬಿಡ್ತೀವಿ. ಅದೇ ಒಂದು ಟೂ ತ್ರೀ ಡೇಸ್ ನಾವು ಬಿಟ್ಟೇನಾದರೂ ಅದೇ ಯೋಚನೆನ ರಿಪೀಟ್ ಮಾಡಿ ನೋಡಿದಾಗ ಬೇಡ ಅಂತ ಆಗುತ್ತೆ. ಹಾಗಾಗಿ ಕೋಪದಲ್ಲಿ ಯಾವುದೇ ಒಂದು ವಿಷಯನೂ ಡಿಸಿಷನ್ನ ನಾವು ತಗೊಳ್ಳುವಾಗ ಸ್ವಲ್ಪ ಅದಕ್ಕೆ ಗ್ಯಾಪ್ ಕೊಟ್ಟು ಪುನಃ ನಾವು ಯೋಚನೆ ಮಾಡಿ, ಅಂದರೆ ನಾನು ಈ ಒಂದು ಬ್ಲೌಸ್ ವಿಷಯ ಹೇಳ್ತಾ ಇಲ್ಲ, ನಮ್ಮ ಮನಸ್ಸಿನ ಸಿಚುಯೇಷನ್ ಯಾವ ಥರ ಇರುತ್ತೆ ಅಂತ ಹೇಳಿ. ನಾವು ಸಡನ್ನಾಗಿ ಒಂದೇನಾದರೂ ಕೋಪದಲ್ಲೇ ಆಗಲಿ, ಇಲ್ಲ ಒಂದು ಯಾವುದೋ ಒಂದು ಖುಷಿ ವಿಚಾರದಲ್ಲಾಗಲಿ ಸಡನ್ನಾಗಿ ಯಾವುದೋ ಒಂದು ಡಿಸಿಷನ್ನ ತೊಗೊಳಕ್ಕೆ ಹೋಗ್ಬಿಟ್ಟಿರ್ತೀವಿ. ಬಟ್ ಆ ಥರ ಡಿಸಿಷನ್ನ ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಡಿಸಿಷನ್ನ ತೊಗೊಳಕ್ಕೆ ಹೋಗಬೇಡಿ. ಒಂದು ಟೂ ತ್ರೀ ಡೇಸ್ ಬಿಟ್ಟು ನೀವು ಏನಾದರೂ ಅದನ್ನೇ ರಿಪೀಟ್ ಮಾಡಿ ಪುನಃ ಅದನ್ನು ರಿಕಾಲ್ ಮಾಡಿದಾಗ ನೋಡಿ ಅನಿಸುತ್ತೆ ಮಾಡಬೇಕು ಬೇಡವಾ ಅಂತ ಹೇಳಿ. ಸೊ ಏನೋ ಹೇಳಬೇಕು ಅನ್ನಿಸ್ತು, ಹೇಳಿದೆ. ಸೊ ಇವತ್ತಿನ ಪೂಜೆ ಆಯಿತು ನನಗೆ. ಹಾಗೆ ನಾನು ಇವತ್ತು ಬೆಳಗ್ಗೆ ಜೀರಾ ರೈಸ್ ಮಾಡಿದ್ದೆ. ಸೊ ಗಡಿಬಿಡಿನಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ ಜಾಸ್ತಿ ಆಯಿತು ಅಂತ ಮಕ್ಕಳು ಹಠ ಮಾಡ್ತಾಯಿದ್ರು. ಹಾಗೆ ನಾನು ನಿನ್ನೆ ಸೌತೆಕಾಯ್ದು ಒಂದು ರೊಟ್ಟಿ ಮಾಡೋಣ ಅಂತ ಹೇಳಿ ಸೊ ಅದನ್ನು ಮಾಡ್ತಾಯಿದ್ದೆ. ಈ ಥರ ನಿಮ್ಮ ಹತ್ರ ಏನಾದರೂ ಸಾಂಬಾರು ಸೌತೆ ಅಂತ ಬರುತ್ತಲ್ಲ, ಸೊ ಅದಿದ್ದರೆ ಜಸ್ಟ್ ಈ ಥರ ಕಟ್ ಮಾಡಿಕೊಂಡು ಒಳಗಡೆ ಬೀಜ ತೆಗೆದು ಈ ಥರ ಕಟ್ ಮಾಡಿಕೊಂಡು ಇವಾಗ ನಾವು ಜಾರಿಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ಒಣಮೆಣಸು ಹಾಗೆ ಕೊತ್ತಂಬರಿ ಕಾಳು ಉಪ್ಪನ್ನು ಹಾಕಿ ಫಸ್ಟ್ ನಾವಿಲ್ಲಿ ಸೌತೆಕಾಯಿನ ಹಾಕ್ಕೋಬೇಕು. ಅಕ್ಕಿ ಮತ್ತು ಸೌತೆಕಾಯಿನ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಒಂಥರ ಫ್ಲೇವರ್ ಬೇರೆಯೇ ಬರುತ್ತೆ. ಸೊ ಹಾಗಾಗಿ ನೀವು ಯಾವುದೇ ತರಕಾರಿ ರುಬ್ಕೊಳ್ತಾ ಇದ್ದೀರಾ ಅಂದರೆ ಫಸ್ಟ್ ತರಕಾರಿನ ರುಬ್ಕೊಂಡು ತೆಗೆದ್ರೆ ಆ ಫ್ಲೇವರ್ ಹಾಗೆ ಇರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಮಸಾಲೆ ಒಟ್ಟಿಗೆ ಈ ಸೌತೆಕಾಯಿನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ಈ ದೋಸೆಗೆ ಜಾಸ್ತಿ ನೀರು ಬೇಕು ಅಂತ ಇಲ್ಲ, ಯಾಕಂದರೆ ಸೌತೆಕಾಯಲ್ಲಿ ನೀರು ನೀರು ಆಲ್ರೆಡಿ ಇರುತ್ತೆ. ಸೊ ಹಾಗಾಗಿ ಇದು ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪ ಹಾಕಿ ಈ ಥರ ಕಡ್ಕೋತಾ ಇದ್ದೀನಿ. ನೋಡಿ, ಇದು ಕಡ್ಕೊಂಡ್ಮೇಲೆ ಇಷ್ಟೊಂದು ನೀರಾಯಿತು. ನಾನು ಸ್ವಲ್ಪನೂ ಕೂಡ ನೀರು ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ ಇದಕ್ಕೆ. ನಾನಿವಾಗ ಇದೇ ಜಾರಿಗೆ ನಾನೇನು ಅಕ್ಕಿ ನೆನೆ ಹಾಕ್ಕೊಂಡಿದ್ನಲ್ಲ, ಸೊ ಅದೇ ಅಕ್ಕಿನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪನೂ ನೀರು ಹಾಕ್ತೀನಿ. ನೋಡ್ತಾ ಇರ್ಬೋದು ಇಲ್ಲಿ ಈ ಥರ ಹಾಕ್ಕೊಂಡಿದ್ದೀನಿ. ಬೇಕು ಅಂತಾದರೆ ಅದೇ ಅಕ್ಕಿ ತೊಳೆದ ನೀರು ಏನಿರುತ್ತಲ್ಲ ಪಾತ್ರದಲ್ಲಿ ಸ್ವಲ್ಪನೇ ಹಾಕ್ಕೊಂಡು ನಿಮಗೆ ಮಿಕ್ಸಿ ಮಾಡ್ಕೊಳ್ಳೋಷ್ಟು ಹಾಕ್ಕೊಂಡ್ರೆ ಸಾಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಕನ್ಸಿಸ್ಟೆನ್ಸಿಗೆ ನಾನು ಮಿಕ್ಸಿ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದೇ ಹಿಟ್ಟನ್ನು ನಾವು ಎರಡು ಟೈಪಲ್ಲಿ ದೋಸೆ ಮಾಡ್ಬೋದು. ಫಸ್ಟ್ ನಾನಿಲ್ಲಿ ಈ ಥರ ಕಡ್ಕೊಂಡು ಇದಕ್ಕೆ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡು ಫಸ್ಟ್ ದೋಸೆ ಮಾಡ್ತಾಯಿದ್ದೀನಿ. ಗಡಿಬಿಡಿನ ಏನಾಗುತ್ತೆ ಅಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸಿಮ್ಮಲ್ಲಿ ಇಟ್ಕೊಂಡು ಯಾವಾಗಲೂ ಕಾವಲಿಗೆನ ಬಿಸಿ ಮಾಡ್ಕೋಬೇಕು ಅಂತ ಹೇಳಿ. ಬಟ್ ನಂಗೆ ಸ್ಕೂಲಿಗೆ ಹೋಗೋ ಗಡಿಬಿಡಿ ಸ್ವಲ್ಪ ನಾನೇನಾದ್ರು ದೊಡ್ಡಕ್ಕೆ ಕಿಚ್ಚಿಟ್ಕೊಂಡು ಈ ದೋಸೆ ಹಂಚನ್ನೇನಾದರೂ ಬಿಸಿ ಮಾಡ್ಕೊಂಡ್ರೆ ಇದ್ದಲ್ಲ, ನನಗೆ ಸ್ಟಾರ್ಟಿಂಗಿಂದಲೇ ದೋಸೆ ಎಳ್ಕೋಕೆ ಪ್ರಾಬ್ಲಮ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಯಾರಾದರೂ ನೀವು ಫಸ್ಟ್ ದೋಸೆ ಮಾಡ್ತಾ ಇದ್ದೀರಾ ಅಂದರೆ ಸಿಮ್ಮಲ್ಲಿ ಇಟ್ಕೊಂಡೆ ಕಾವಲಿಗೆನ ಬಿಸಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಎದ್ದು ಬರುತ್ತೆ ದೋಸೆ. ಸೊ ಈ ಥರ ನಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ನಾವು ದೋಸೆನ ಎರ್ಕೊಂಡು ಸೊ ಒಂದು ಸ್ವಲ್ಪ ಹೊತ್ತ ಬಿಟ್ಟು ಓಪನ್ ಮಾಡಿ ಅದ್ರ ಮೇಲ್ಗಡೆ ಸ್ವಲ್ಪ ಎಣ್ಣೆನ ಹಚ್ಚಿ, ಸೊ ನಾವು ಇದನ್ನು ದೋಸೆನ ಕೌಂಚಿ ಹಾಕಬೇಕು ಅಂತ ಇಲ್ಲ, ಹೀಗೆ ಡೈರೆಕ್ಟಾಗಿ ನಮಗೆ ಒಣಗಿ ಬರುತ್ತೆ ದೋಸೆ. ಸೊ ಇದನ್ನು ನಾವು ಹೀಗೆ ಡೈರೆಕ್ಟಾಗಿ ತಗೊಂಡ್ರೆ ಕ್ರಿಸ್ಪಿಯಾಗಿ ಬೇಕಂದರೆ ಕ್ರಿಸ್ಪಿಯಾಗಿ ಮಾಡ್ಕೋಬೋದು, ಮೆತ್ತಗೆ ಬೇಕಂದರೆ ಮೆತ್ತಗೂ ಕೂಡ ಮಾಡ್ಕೋಬೋದು. ತುಂಬಾ tasty ಆಗಿರುತ್ತೆ. ಖಾರ ಜಾಸ್ತಿ ಹಾಕ್ತಿದ್ರೆ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೆ ಈ ದೋಸೆ ಅಂದರೆ ಯಾವಾಗಲೂ ಕೂಡ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾಳೆ. ಮತ್ತು ಮೊಸರಿಗೆ ಕಾಂಬಿನೇಷನ್ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಾನು ಇದೇ ಹಿಟ್ಟನ್ನೇ ಇನ್ನೊಂದು ಥರ ಮಾಡೋದು ಯಾವ ಥರ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಇದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡ್ತಾ ಇದ್ದೀನಿ ಏನಂದರೆ ಇನ್ನೊಂದು ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ. ಹಾಗೆ ಹಸಿ ಕೊಬ್ಬರಿ ಹಸಿ ಕೊಬ್ಬರಿ ಹಾಕ್ಕೊಂಡ ತಕ್ಷಣ ಎಷ್ಟು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅಂದರೆ ಆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಸೇಮ್ ಮೆಥಡ್ ಅದೇ ಥರನೇ ನಾವು ಅದನ್ನು ಫುಲ್ ಮಿಕ್ಸ್ ಮಾಡಿಕೊಂಡು ಬೇಕು ಅಂತಾದರೆ ನಿಮಗೆ ಈರುಳ್ಳಿ ತುಂಬ ದಪ್ಪ ದಪ್ಪ ಸಿಗುತ್ತೆ ಅನ್ನೋರು ಕೈಯಿಂದಲೇ ಆ ಈರುಳ್ಳಿನ ಫುಲ್ ಬಿಡಿಸ್ಕೊಂಡು ಸೊ ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ಈರುಳ್ಳಿ ಇಷ್ಟಪಡೋದಿಲ್ಲ ಅಂತ ಹೇಳೋರು ಕಾಯಿ ಮಾತ್ರ ಹಾಕ್ಕೊಂಡ್ರು ಓಕೆ, ತುಂಬ ಚೆನ್ನಾಗಿ ಬರುತ್ತೆ. ಡೈಲಿ ಯಾರಪ್ಪ ಉದ್ದಿನ ದೋಸೆನೇ ಮಾಡೋದು, ನೀರು ದೋಸೆನೇ ಮಾಡೋದು ಅಂತ ಹೇಳೋರು, ಸೊ ಇದೊಂದು ರೆಸಿಪಿ ತುಂಬಾ ಚೆನ್ನಾಗಿದೆ. ಒಂದೇ ದೋಸೆ ಹಿಟ್ಟಿನಲ್ಲಿ ಎರಡು ಥರ ದೋಸೆ ಮಾಡ್ಬೋದು. ಹಾಗೆ ನಾನಿಲ್ಲಿ ಒಂದು ರೀಸೆಂಟಾಗಿ ಬ್ಲೌಸನ್ನು ಹೊಲಿದೆ, ಬೋಟ್ ನೆಕ್ ಹಾಗೆ ವಿ ಶೇಪಲ್ಲಿ ಸ್ವಲ್ಪ ನೋಡೋಣ ಅಂತ ಹೇಳಿ. ನನ್ನ ಹತ್ರ ಈ ಥರ ಬ್ಲೌಸ್ ಇರಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ನಾನು ಬ್ಲೌಸ್ ಹೊಲ್ದಿರೋದಲ್ಲ, ಯಾವ ಥರ ಪ್ಯಾಟರ್ನಲ್ಲಿ ಹೊಲ್ದಿದ್ದೀನಿ ಅಂತ ಹೇಳಿ, ಸೊ ಇದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.